ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳ ಫಲಾಫಲಗಳಲ್ಲಿ ಈ ವಾರದ ಸಾಪ್ತಾಹಿಕ ಭವಿಷ್ಯ ತಿಳಿದುಕೊಳ್ಳುವಂತಹ ಮುಂದಿನ ರಾಶಿ ಎಂಟನೇ ರಾಶಿಯಾಗಿರತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಈ ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಒಂದು ಮೊದಲನೇದಾಗಿ ಇಲ್ಲಿ ಇವರಿಗೆ ಹೇಳೋದಾದರೆ, ಆಂತರಿಕವಾಗಿ ಅಗಾಧವಾದ ಶಕ್ತಿ ಈ ವೃಶ್ಚಿಕ ರಾಶಿಯವರಿಗೆ ಈ ವಾರ ಸಿಗುವಂಥದ್ದಾಗುತ್ತೆ. ಅಂದರೆ ಆಂತರಿಕವಾಗಿ ಅಂತ ಹೇಳಿದರೆ ಮನಸ್ಸಿಗೆ ಎಲ್ಲೋ ಒಂದಿಷ್ಟು ಅಗಾಧವಾದ ಶಕ್ತಿ ಇವರಿಗೆ ಬರ್ತಾ ಇರುತ್ತೆ. ಇಷ್ಟು ದಿನ ಇರಲಿಲ್ಲ ಈ ಶಕ್ತಿ, ಯಾಕೋ ಒಂದಿಷ್ಟು ಏನಂತೀರ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋ ರೀತಿಯಲ್ಲಿ ಫ್ರೀಡಮ್ ಆಫ್ ಆ್ಯಕ್ಟಿವಿಟಿ ಅನ್ನೋದು ಇವ್ರ ಹತ್ರ ಇರಲಿಲ್ಲ. ಏನೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಯಾರನ್ನೋ ಕೇಳಿ ಯಾರನ್ನೋ ಮೆಚ್ಚಿಸಿ ಮಾಡುವಂಥದ್ದಾಗುತ್ತಿತ್ತು. ಆದರೆ ಈ ವಾರ ಏನಾಗುತ್ತಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತಿರುತ್ತಲ್ಲ, ಅದು ಇವರಿಗೆ ಈ ವಾರ ತುಂಬ ಚೆನ್ನಾಗಿ ಮೂಡಿ ಬರುವಂಥದ್ದಾಗುತ್ತೆ ಈ ವೃಶ್ಚಿಕ ರಾಶಿಯವರಿಗೆ. ಅಂದರೆ ಇವರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಎಲ್ಲೋ ತುಂಬ ಮುತುವರ್ಜಿ ವಹಿಸ್ಕೊಳ್ತಾರೆ, ತುಂಬ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಇವರ ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ ಸಿಗುತ್ತೆ. ಆ ನೆಮ್ಮದಿ ಅಂತ ಏನಾಗುತ್ತೆ ಅಂದರೆ ಇವರಿಗೆ ಆ ಒಂದಿಷ್ಟು ಶಕ್ತಿಗಳನ್ನು ಪಡೆದುಕೊಳ್ತಾರೆ ಮತ್ತು ದೇವರ ಒಂದು ಆಶೀರ್ವಾದದಿಂದ ಆ ಶಕ್ತಿಗೆ ಒಂದಿಷ್ಟು ಪಾಸಿಟಿವ್ ಆಗಿ ವರ್ಕೌಟ್ ಮಾಡುವಂಥದ್ದು ಕಂಡುಹಿಡಿತಾರೆ. ಹಾಗಾಗಿ ಆಂತರಿಕವಾಗಿ ಅಂದರೆ ಈ ಒಂದು ಶಕ್ತಿ ಬರುತ್ತಲ್ಲ, ಆಂತರಿಕವಾಗಿ ಅಗಾಧವಾದ ಶಕ್ತಿ, ಇದರಿಂದ ಏನಾಗುತ್ತಂದರೆ ಎಲ್ಲ ಕೆಲಸ ಕಾರ್ಯಗಳು ಅದು ಎಷ್ಟೇ ಕಠಿಣವಾಗಿರಲಿ ಜಟಿಲವಾಗಿರಲಿ ಅದು ಸ್ವಲ್ಪ ಸುಲಭವಾಗಿ ಪರಿವರ್ತನೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಯಾಕೆಂದರೆ ವಾರದ ಕೊನೆಯಾಗಿರ್ಬೋದು ಅಥವಾ ಆಗಸ್ಟ್ ತಿಂಗಳ ಮೊದಲ ಒಂದಿಷ್ಟು ದಿನಗಳಾಗಿರ್ಬೋದು, ಈ ಒಂದು ಆಂತರಿಕ ಶಕ್ತಿಯಿಂದ, ಅಗಾಧವಾದ ಶಕ್ತಿಯಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಪ್ರೇರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲಸ ಮಾಡುವಂಥವರು ಮನೆಯಲ್ಲೇ ಆದರೂ ಆಗಿರಲಿ, ಹೊರಗಡೆ ಆದರೂ ಆಗಿರಲಿ, ಪಿ ಜಿಯಲ್ಲಾದರೂ ಇರಲಿ, ಇವ್ರಿಗೆ ಏನಾಗುತ್ತೆ ಅಂದರೆ ಒಂದಿಷ್ಟು ಈ ವಾರ ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. ಅಂದರೆ ಪ್ರೆಷರ್ ಇರುತ್ತಲ್ಲ, ಅದು ವಿಪರೀತ ಕಾಣಿಸುವಂತಾಗುತ್ತೆ. ಹಾಗೂ ನಿಮಗೆ ಸಮಯ ಸಾಲದು. ಅಂದರೆ ಏನೊಂದು ಏಯ್ಟ್ ಅವರ್ಸ್ ಅಂತೀವಲ್ಲ, ಒಂದು ವರ್ಕಿಂಗಿಗೆ ಏಯ್ಟ್ ಅವರ್ಸ್ ಅದು ಸಾಲದು, ಮಿನಿಮಮ್ ಟೆನ್ ಟ್ವೆಲ್ ಅವರ್ಸಿಗೂ ಈ ವಾರ ತೆಗೆದುಕೊಂಡು ಹೋಗುತ್ತೆ. ಅಂದರೆ ಕೆಲಸದ ಅಧಿಕ ಒತ್ತಡ ಈ ವಾರ ನಿಮಗೆ ಈ ವೃಶ್ಚಿಕ ರಾಶಿಯವರಿಗೆ ಬೀಳುವಂಥದ್ದಾಗುತ್ತೆ. ಆಮೇಲೆ ಪ್ರತಿ ಕೆಲಸದಲ್ಲೂ ನಿಮಗೆ ಇನ್ವಾಲ್ವ್ಮೆಂಟ್ ತೋರಿಸಲಾಗುತ್ತೆ. ಇಷ್ಟು ದಿನ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಬಟ್ ಈ ವಾರ ನೀವು ಮುತುವರ್ಜಿ ವಹಿಸ್ಕೊಂಡು ಇನ್ವಾಲ್ವ್ಮೆಂಟ್ ಆಗುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಮುತುವರ್ಜಿ ವಹಿಸ್ಕೊಂಡು ಕೆಲಸವನ್ನು ನಿಭಾಯಿಸಲು ಹೋಗ್ತೀರಾ ಅಂತಲೇ. ಇನ್ನು ವ್ಯಾಪಾರಕ್ಕೋಸ್ಕರವಾಗಿ ನೀವು ಒಂದಿಷ್ಟು ಚಿಂತನೆ ಮಂಥನೆ ಮಾಡುವಂಥದ್ದುಂಟು. ಅಂದರೆ ಆ ಒಂದು ವ್ಯಾಪಾರಕ್ಕಾಗಿ ಲೋನ್ ಆಗಿರ್ಬೋದು, ಅಥವಾ ಆ ವ್ಯಾಪಾರಕ್ಕೋಸ್ಕರ ಕೆಲವೊಂದು ವ್ಯಕ್ತಿಗಳನ್ನು ಭೇಟಿ ಮಾಡುವಂಥದ್ದಾಗಿರ್ಬೋದು, ಅಥವಾ ವ್ಯಾಪಾರಕ್ಕಾಗಿ ಕೆಲವು ಸ್ಥಳಗಳನ್ನು ಭೇಟಿ ಮಾಡುವಂಥದ್ದಾಗಿರ್ಬೋದು ಈ ವಾರ ನಡೆಯುವಂಥದ್ದಾಗತ್ತೆ. ಒಂದಿಷ್ಟು ಪಾಸಿಟಿವ್ ರಿಸಲ್ಟ್ ಆ ವ್ಯಾಪಾರಕ್ಕೋಸ್ಕರ ಸಿಗುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ವಾರ ಸ್ವಲ್ಪ ಯಾಕೋ ಆರೋಗ್ಯದ ಕಡೆಗೆ ಗಮನ ಕೊಡೋದು ತುಂಬ ಉತ್ತಮ. ಏಕೆಂದರೆ ಒಂದಿಷ್ಟು ಜ್ವರಾದಿಗಳು, ಶೀತಾದಿಗಳು ಇವರನ್ನು ಬಿಗಡಾಯಿಸಿಬಿಡುತ್ತೆ, ಜಮಾಯಿಸಿಬಿಡುತ್ತೆ ಹಾಗೂ ಮಾನಸಿಕವಾಗಿ ತುಂಬ ತೊಂದರೆ ಕೊಡುವಂಥದ್ದಾಗುತ್ತೆ. ಮಕ್ಕಳು ಯಾರು ವೃಶ್ಚಿಕ ರಾಶಿಯ ಮಕ್ಕಳಿದ್ದೀರಾ ಅವರ ಆರೋಗ್ಯ ಸ್ವಲ್ಪ ಎಲ್ಲೋ ಹದಗೆಡುವಂಥದ್ದಾಗತ್ತೆ, ಕೈ ಕೊಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸಣ್ಣ ಪುಟ್ಟ ಜ್ವರಾದಿಗಳು, ಕೆಮ್ಮು, ನೆಗಡಿ ಎಂಥದೇ ಬಂದ್ರೂ ನಿಮ್ಮ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಊಟದಲ್ಲಿ ವ್ಯತ್ಯಾಸ ಆಗುವುದುಂಟು ಈ ವೃಶ್ಚಿಕ ರಾಶಿಯವರಿಗೆ ಈ ವಾರ. ತುಂಬ ಜಾಗ್ರತೆಯಾಗಿರಿ. ಯಾಕೆಂದರೆ ಹೊರಗಡೆ ತಿಂಡಿ ತಿನಿಸು ಏನಾದರೂ ತಿಂತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡೋದು ತುಂಬ ಉತ್ತಮ. ಇಲ್ಲದೇ ಇದ್ದರೆ ಒಂದಿಷ್ಟು ಹೊಟ್ಟೆ ನೋವು ಆಗಿರ್ಬೋದು, ಗ್ಯಾಸ್ಟ್ರಿಕ್ ಅಂತಿರಲ್ಲ, ಅದು ಅತಿಯಾಗಿ ಈ ವಾರ ಕಾಡುವಂಥದ್ದಾಗುತ್ತೆ ಈ ವೃಶ್ಚಿಕ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅದು ಮನೆಯ ಫುಡ್ ಆಗಿರ್ಬೋದು, ಹೊರಗಿನ ಫುಡ್ ಆಗಿರ್ಬೋದು, ಆದರೆ ಶುದ್ಧಿಯಾಗಿ ಕೈ ತೊಳೆದುಕೊಂಡು ತಿನ್ನೋದು ತುಂಬ ಉತ್ತಮ. ಅದು ಹಾಗೆಲ್ಲ ಹೀಗಲ್ಲ, ನಿಮ್ಮದೇ ಮೊಂಡುವಾದದಿಂದ ಏನಾದರೂ ಮಾಡಿದ್ದೆ ಆದಲ್ಲಿ ಈ ಒಂದು ಹೊಟ್ಟೆ ನೋವಾಗಿರ್ಬೋದು, ಎದೆ ನೋವಾಗಿರ್ಬೋದು, ಅಥವಾ ಈ ಒಂದಿಷ್ಟು ಗ್ಯಾಸ್ಟ್ರಿಕ್ ಸಮಸ್ಯೆಗಳಂತೀವಲ್ಲ, ಅದು ತುಂಬ ಈ ವಾರ ಕಾಡುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ವಾರ ಮನೆಯಲ್ಲಿ ಒಂದಿಷ್ಟು ಜವಾಬ್ದಾರಿಗಳು ಕೂಡ ಬರುವಂಥದ್ದಾಗುತ್ತೆ. ಅಂದರೆ ಜವಾಬ್ದಾರಿ ಯಾವ ರೀತಿ ಅಂತ ಹೇಳಿದರೆ, ಏನೋ ಒಂದಿಷ್ಟು ನೀವು ನಿಭಾಯಿಸಿ ಅನ್ನೋ ಒಂದು ರೀತಿಯಲ್ಲಿ ಪ್ರತಿ ತಿಂಗಳು ಕಾಂಟ್ರಿಬ್ಯೂಷನ್ ನೀವು ಆ ಜವಾಬ್ದಾರಿಗೆ ಮೀಸಲಿಡಬೇಕಾಗತ್ತೆ. ಅಂದರೆ ಇಷ್ಟು ದಿನ ಇರಲಿಲ್ಲ, ಈಗ ಒಂದು ಹೊಸ ಜವಾಬ್ದಾರಿ ನಿಮಗೆ ಕೂಡಿ ಬರುವಂಥದ್ದಾಗತ್ತೆ. ಆ ಜವಾಬ್ದಾರಿಯನ್ನು ನಿಭಾಯಿಸಲು ನೀವು ಒಂದಿಷ್ಟು ಪ್ರಯತ್ನಗಳನ್ನು ಮಾಡ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನಗಳನ್ನು ಈ ವಾರ ನೀವು ಮಾಡಿಕೊಂಡು ಬರುವಂಥದ್ದಾಗತ್ತೆ. ಆ ಪುಣ್ಯಕ್ಷೇತ್ರದಲ್ಲಿ ಒಂದಿಷ್ಟು ಮಹನೀಯರ ದರ್ಶನ ಆಗುತ್ತೆ, ಸ್ವಾಮಿಗಳ ದರ್ಶನ ಆಗುತ್ತೆ. ಇದರಿಂದ ಮನಸ್ಸಿಗೆ ಸ್ವಲ್ಪ ಉಲ್ಲಾಸ, ಆನಂದ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರ ಒಂದಿಷ್ಟು ಪ್ರಯಾಣದ ಜೊತೆಗೆ ಒಂದಿಷ್ಟು ಧಾರ್ಮಿಕ ಕೇಂದ್ರಗಳಿಗೆ ಭೇಟಿ ಕೊಡೋದು ಇರುತ್ತೆ. ನಿಮ್ಮ ವೈಯಕ್ತಿಕ ಪ್ರಯಾಣ ಆದ್ರೂ ಆ ಊರಿನಲ್ಲೇ ಕೆಲವೊಂದಿಷ್ಟು ಪ್ರಮುಖವಾದ ದೇವಾಲಯಗಳಿರುತ್ತೆ. ಸೊ ಆ ದೇವಾಲಯಗಳನ್ನು ಹುಡುಕಿಕೊಂಡು ಹೋಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಮಾತೆಯರು, ಸಹೋದರಿಯರು ಯಾರಿದ್ದೀರೋ ಈ ವಾರ ಅವರಿಗೆ ತುಂಬ ಕೆಲಸಗಳು ಬರುತ್ತೆ. ತುಂಬ ಕೆಲಸ ಅಂದರೆ ಕೆಲಸ, ಕೂತ್ಕೊಳ್ಳಿಕ್ಕೂ ನಿಮಗೆ ಟೈಮ್ ಇರಲ್ಲ, ನಿಂತ್ಕೊಳ್ಳಿಕ್ಕೂ ಟೈಮ್ ಇರಲ್ಲ. ಹಾಗೂ ಪ್ರತಿ ಕೆಲಸದಲ್ಲೂ ಶ್ರದ್ಧಾಭಕ್ತಿಯಿಂದ ಮಾಡಲು ಹೋಗ್ತಾ ಇರೋದ್ರಿಂದ ನಿಮ್ಮ ಇಡೀ ದಿನದ ಕೆಲಸ ಎಷ್ಟೊತ್ತಾದರೂ ಮುಗಿಯೋದಿಲ್ಲ. ಸೊ ಹೀಗಾಗಿ ನೀವು ಇನ್ನೊಬ್ಬರ ಸಹಾಯವನ್ನು ತೆಗೆದುಕೊಂಡು ಆ ಕೆಲಸವನ್ನು ಮುಗಿಸೋದು ತುಂಬ ಉತ್ತಮ. ಇಲ್ಲದೇ ಇದ್ದರೆ ಅದು ಪೆಂಡಿಂಗಾಗಿ ಉಳಿಯುತ್ತೆ. ನಾಳೆಯ ದಿನ ಅದರ ಬಗ್ಗೆ ನಿಮ್ಮ ಆಸಕ್ತಿ ಕಡಿಮೆ ಆಗ್ಬೋದು. ಹಾಗಾಗಿ ಆ ದಿನದ ಕೆಲಸ ಆ ದಿನವೇ ಮುಗಿಸೋದು ತುಂಬ ಉತ್ತಮ ಈ ವೃಶ್ಚಿಕ ರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ರೈತಾಪಿ ವರ್ಗದವರಿಗೆ ಈ ವಾರ ಒಂದಿಷ್ಟು ಒಳ್ಳೆಯ ವಾತಾವರಣ ಇರೋದರಿಂದ ಅಥವಾ ನಿಮ್ಮ ಒಂದು ಬೆಳೆದ ಬೆಳೆಗೆ ಖಂಡಿತವಾಗಿ ಯೋಗಕರವಾದ ಬೆಲೆ ಈ ವಾರ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರು ಬೇರೆ ಬೇರೆ ರಂಗಗಳಲ್ಲಿ ಇರ್ತಕ್ಕಂತಹ ಒಂದಿಷ್ಟು ವ್ಯಕ್ತಿಗಳಿಗೆ ಈ ವಾರ ಒಂದಿಷ್ಟು ಶುಭ ವಾರ್ತೆಗಳು ಲಭಿಸುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದಲ್ಲಿ ನಾವು ಮುಂಚೆನೇ ಹೇಳಿದ್ವಿ, ಗ್ಯಾಸ್ಟ್ರಿಕ್ಕು, ಹೊಟ್ಟೆ ನೋವು ಅಥವಾ ಎದೆ ನೋವು ಒಂದಿಷ್ಟು ಕಾಣಿಸ್ಕೊಳ್ತದೆ. ಏನೇ ಸಣ್ಣ ಪ್ರಮಾಣದಲ್ಲಿ ಕಾಣಿಸಿಕೊಂಡ್ರೂ ನಿಮ್ಮ ಡಾಕ್ಟರ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಫ್ಯಾಮಿಲಿ ಡಾಕ್ಟರನ್ನು, ಅವರ ಒಂದು ಸಲಹೆ ಸೂಚನೆ ಅನುಗುಣವಾಗಿ ಒಂದಿಷ್ಟು ದಿನಗಳ ಕಾಲ ಆ ಒಂದು ಟ್ಯಾಬ್ಲೆಟ್ ಆಗಿರ್ಬೋದು, ಸಿರಪ್ ಆಗಿರೋದು ತೆಗೆದುಕೊಳ್ಳೋದು ತುಂಬ ಉತ್ತಮ. ಇದಾಗಿತ್ತು ವೃಶ್ಚಿಕ ರಾಶಿಯವರ ಈ ವಾರದ ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ನಿತ್ಯ ಬಿಡದೆ ನೀವೇನು ಮಾಡಿ, ಲಲಿತ ಸಹಸ್ರನಾಮ ಸ್ತೋತ್ರ ಆಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಕಳು ಈ ಆಂಜನೇಯನಿಗೆ ಸಂಬಂಧಪಟ್ಟಂಥ ಹನುಮಾನ್ ಚಾಲೀಸನ್ನು ಪಠಣೆ ಮಾಡಿ. ಈ ವೃಶ್ಚಿಕ ರಾಶಿಯವರು ಹನುಮಾನ್ ಚಾಲೀಸ್ ಪಠಣೆ ಮಾಡೋದ್ರಿಂದ ನಿಮ್ಮಲ್ಲಿ ಆತ್ಮಧೈರ್ಯ, ಮನೋಧೈರ್ಯ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಲಲಿತ ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡೋದ್ರಿಂದ ನಿಮ್ಮಲ್ಲೂ ಕೂಡ ಆತ್ಮಧೈರ್ಯ, ಮನೋಧೈರ್ಯ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವಾರ ಶ್ರಾವಣ ಮಾಸ ಪ್ರಾರಂಭ ಆಗ್ತಾ ಇರೋದ್ರಿಂದ ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ, ಇದರಿಂದ ಆ ಬ್ರಾಹ್ಮಣರ ಒಂದಿಷ್ಟು ಆಶೀರ್ವಾದ ನಿಮಗೆ ಲಭಿಸುವಂಥದ್ದಾಗುತ್ತೆ ಅಂತಲೇ ಹೇಳಬಹುದು. ಇದಾಗಿತ್ತು ಈ ವಾರದ ಪರಿಹಾರ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.